ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಅಂತೂ ಇಂತೂ ಕೊನೆಗೆ ಮಥುರೆಯ ಶ್ರೀಕೃಷ್ಣನಿಗೆ ವಿಮೋಚನೆಯ ಕಾಲ ಬಂದಿದೆ ಅಂತ ಕಾಣ್ತಾ ಇದೆ. ಹಳೆಯ ಪ್ರಕರಣ ಇದು, ಇವತ್ತು ನಿನ್ನೆ ನಡೆದದ್ದಲ್ಲ. ಈ ದೇಶದಲ್ಲಿ ಏನಾಗಿದೆ ಅಂದರೆ, ಬ್ರಿಟಿಷರಿಗೆ ನಾವು ಗುಲಾಮರಾಗಿದ್ದೆವು ಅನ್ನೋದು ನೆನಪಿದೆ. ಆದರೆ ಅದರ ಹಿಂದೆ ಐದುನೂರು ವರ್ಷಗಳ ಕಾಲ ನಿರಂತರವಾಗಿ ನಮ್ಮ ಮೇಲೆ ಮೊಘಲರು ದೌರ್ಜನ್ಯ ನಡೆಸಿದರು ಅನ್ನುವುದನ್ನು ಮರೆತು ಹೋಗಲಾಗಿದೆ. ಕಾರಣ ಬಹಳ ಸ್ಪಷ್ಟವಾಗಿದೆ. ಎಪ್ಪತ್ತೈದು ವರ್ಷಗಳ ಕಾಲ ಅಧಿಕಾರ ನಡೆಸಿದಂಥ ಕಾಂಗ್ರೆಸ್ಸು ಯಾರು ನಮ್ಮ ಮೇಲೆ ದಾಳಿ ಮಾಡಿ, ದೌರ್ಜನ್ಯ ಮಾಡಿ, ಮತಾಂತರ ಮಾಡಿ, ನಮ್ಮ ಆಸ್ತಿಗಳನ್ನು ಸಂಪತ್ತನ್ನು ಕಬಳಿಸಿ ಲೂಟಿ ಮಾಡಿದ್ರು ಅವರನ್ನೆಲ್ಲ ದೊಡ್ಡ ದೊಡ್ಡ ರಾಜರು ಅಂತ ಬಿಂಬಿಸುವಂಥ ಕೆಲಸ ಇಷ್ಟು ವರ್ಷ ಇತಿಹಾಸದಲ್ಲಿ ನಡೆಯಿತು. ಮತ್ತೆ ಮತ್ತೆ ಅದನ್ನು ಪ್ರಸ್ತಾಪ ಮಾಡುವುದು ಬೇಡ. ಈಗ ವಿಷಯಕ್ಕೆ ನೇರವಾಗಿ ಬರ್ತೇನೆ. ಕಾ ಕಾಶಿಯ ವಿಶ್ವನಾಥ ಮಂದಿರದ ಪ್ರಕರಣ ಇತ್ಯರ್ಥ ಆಗ್ತಾ ಇರುವಂಥ ಕೊನೆಯ ಹಂತದಲ್ಲಿರುವಾಗಲೇ ಮಥುರಾದಲ್ಲಿ ಈ ಶಾಹಿ ಈದ್ಗಾ ಮಸೀದಿ ಅಂತ ಏನಿದೆ, ಹೇಗೆ ಕಾಶಿಯಲ್ಲಿ ಜ್ಞಾನವಾಪಿ ಮಸ್ಜಿದ್ ಅಂತಿತ್ತು, ಅದೇ ರೀತಿ ಮಥುರೆಯಲ್ಲಿ ಕೇಶವ ಮಂದಿರದ ಪಕ್ಕ, ಕೇಶವ ಅಂದ್ರೆ ಶ್ರೀಕೃಷ್ಣ, ಕೇಶವ ಮಂದಿರದ ಪಕ್ಕ ಒಂದು ದೊಡ್ಡದಾದಂಥ ಶಾಹಿ ಈದ್ಗಾ ಮಸ್ಜಿದ್ ಅನ್ನು ಕಟ್ಟಲಾಗಿದೆ. ಈ ಶಾಹಿ ಈದ್ಗಾ ಮಸ್ಜಿದಿನ ಕೆಳಭಾಗದಲ್ಲಿ ನಮ್ಮ ಭಾರತದ ಸನಾತನ ಶಿಲ್ಪಗಳಿದಾವೆ ಅನ್ನುವುದು ಸ್ಪಷ್ಟವಾಗಿ ಗೋಚರ ಆಗತ್ತೆ. ಅದರ ಕುರಿತಾಗಿ ನಿರಂತರವಾಗಿ ಹೋರಾಟ ನಡೀತಾ ಇತ್ತು ಮತ್ತು ಇದು ಕೃಷ್ಣ ಜನ್ಮಸ್ಥಾನ ಅನ್ನೋದ್ರ ಬಗ್ಗೆ ಯಾವುದೇ ರೀತಿಯ ಅನುಮಾನ ಬೇಕಾಗಿಲ್ಲ. ಸ್ವತಃ ವಾಸುದೇವನನ್ನ ಕಾರಾಗೃಹದಲ್ಲಿಟ್ಟಂಥದ್ದು ಮತ್ತು ಅವರನ್ನು ಸರಪಳಿಯಲ್ಲಿ ಕಟ್ಟಾಕಿದಂಥ ಎಲ್ಲ ಕುರುಹುಗಳು ಅಲ್ಲಿ ಇವತ್ತಿಗೂ ಸ್ಪಷ್ಟವಾಗಿ ನಿಮಗೆ ಕಾಣ್ತವೆ. ಅಂಥ ಜಾಗದಲ್ಲಿ ಕೃಷ್ಣ ಸೇವಾ ಟ್ರಸ್ಟ್ ಅನ್ನುವಂಥ ಹೆಸರಲ್ಲಿ ಮುಸಲ್ಮಾನರು ಬ್ರಿಟಿಷರಿಂದ ಜಾಗವನ್ನು ಖರೀದಿ ಮಾಡ್ತಾರೆ. ಖರೀದಿ ಮಾಡಿ ಅಲ್ಲಿ ಮಸೀದಿಯನ್ನು ಕಟ್ಕೋತಾರೆ. ಅದಕ್ಕಿಂತ ಮುಂಚೆ ಔರಂಗಜೇಬ ಯಾವ ಕಾಶಿ ವಿಶ್ವನಾಥ್ ಮಂದಿರದಲ್ಲಿ ಕೆಡವಿ ಜ್ಞಾನವಾಪಿ ಮಸ್ಜಿದ್ ಕಟ್ಟನೋ ಅದೇ ರೀತಿ ಮಥುರಾದಲ್ಲಿ ದೊಡ್ಡದಾದಂಥ ಮಸೀದಿಯನ್ನು ಕಟ್ಟಿರ್ತಾನೆ, ಈಗಿರುವಂಥ ಶಾಹಿ ಈದ್ಗಾ ಮಸ್ಜಿದ್ ಎನ್ನುವಂಥದ್ದು. ಈ ಶಾಹಿ ಈದ್ಗಾ ಮಸ್ಜಿದ್ನ ಕೆಳಭಾಗದಲ್ಲಿರುವಂಥ ಕುರುಹುಗಳು ನಮ್ಮ ಹಿಂದೂ ದೇವಸ್ಥಾನ ಅನ್ನುವುದಕ್ಕೆ ಬೇಕಾದಷ್ಟು ಸಾಕ್ಷ್ಯಾಧಾರ ಇರುವಂಥ ಹಿನ್ನೆಲೆಯಲ್ಲಿ ನಮ್ಮ ಜಾಗವನ್ನು ನಮಗೆ ಬಿಟ್ಟು ಕೊಡಿ, ಇಲ್ಲಿ ದೇವಸ್ಥಾನ ಇದ್ದದ್ದನ್ನೇ ನೀವು ಮಸೀದಿ ಮಾಡ್ಕೊಂಡಿದ್ದೀರಿ, ಇದು ದುರಾಡಳಿತದ ಪ್ರತೀಕವಾಗಿರುವಂಥದ್ದು, ನಮ್ಮ ಮೇಲೆ ನಡೆಸಿದಂಥ ಮೊಘಲರ ದೌರ್ಜನ್ಯದ ಪ್ರತೀಕವಾಗಿರುವಂಥದ್ದು, ಆದ್ದರಿಂದ ನಮ್ಮ ಕೃಷ್ಣ ಜನ್ಮಸ್ಥಾನ ಅಂತ ಏನಿದೆ ಅದು ನಮ್ಮದಾಗಬೇಕು ಅನ್ನುವಂಥ ಹೋರಾಟ ನಿರಂತರವಾಗಿ ನಡೀತಾ ಇತ್ತು. ಮೊನ್ನೆ ನವೆಂಬರ್ ಹದಿನಾರಕ್ಕೆ ಅಲ್ಲಿರುವಂಥ ಆನರೇಬಲ್ ಜಸ್ಟಿಸ್ ಅಲಹಾಬಾದ್ ಹೈಕೋರ್ಟ್ನಲ್ಲಿ ನಡೀತಾ ಇದ್ದಂಥ ಕೇಸಿದು. ಅಲ್ಲಿ ಮಯಾಂಕ್ ಕುಮಾರ್ ಜೈನ್ ಅಂತೇಳಿ JysticeMayankKumarJain ಅವರು ಹಿಂದೂ ಪಕ್ಷಗಾರರು, ಏಳು ಜನ ವಕೀಲರು ಕೇಸ್ ಹಾಕಿರ್ತಾರೆ. HarishankarJain, VishnushankarJain, ಏಳು ಜನ, ಒಟ್ಟು ಏಳು ಜನ ಮೊಕದ್ದಮೆಯನ್ನು ದಾಖಲು ಮಾಡಿರ್ತಾರೆ ಮತ್ತು ಸಾಕ್ಷ್ಯಾಧಾರಗಳನ್ನು ಕೊಟ್ಟಿರ್ತಾರೆ. ಈ ಹಿನ್ನೆಲೆಯಲ್ಲಿ ನಾವು ಈ ಕೇಸನ್ನು ಮಾಡ್ತಾ ಇದ್ದೀವಿ, ನಮ್ಗೆ ಬೇರೆ ಏನು ಮಾಡಬೇಡಿ, ಅಲ್ಲಿರುವಂಥ ಶಾಹಿ ಈದ್ಗಾ ಮಸೀದಿ ಏನಿದೆ, ಆ ಮಸೀದಿಯ ಸರ್ವೇಕ್ಷಣೆಗೆ ಅನುಮತಿಯನ್ನು ಕೊಡಿ. ಅದು ಅತ್ಯಂತ ಸಂವಿಧಾನಿಕವಾಗಲಿ, ಕಾನೂನುಬದ್ಧವಾಗಿ ಆಗಲಿ, ಪಾರದರ್ಶಕವಾಗಲಿ, ಅದು ಹಿಂದೂ ದೇವಸ್ಥಾನ ಅಂತಾದರೆ ನಮ್ಗೆ ಬಿಟ್ಕೊಡಿ ಅನ್ನುವಂಥ ಅಹವಾಲನ್ನು ಇಟ್ಟಿರ್ತಾರೆ. ತನ್ನ ಮೂಲಕ ಅಲ್ಲಿ ವಿಚಾರಣೆ ದಿರೀ ಸುದೀರ್ಘವಾಗಿ ನಡೆದು ನವೆಂಬರ್ ಹದಿನಾರನೇ ತಾರೀಕು ಇದರ ತೀರ್ಪನ್ನು ಕಾದಿಟ್ಟಿರ್ತಾರೆ. ಡಿಸೆಂಬರ್ ಹದಿನಾಲ್ಕಕ್ಕೆ JysticeMayankKumarJain ಏನಿದ್ದಾರೆ ಅವರು ತೀರ್ಪನ್ನು ನೀಡ್ತಾರೆ. ಅದು ಹಿಂದೂಗಳ ಪಾಲಿಗೆ ವರದಾನವಾಗಿರುವಂಥ ತೀರ್ಪು. ಏನು ತೀರ್ಪು? ತೀರ್ಪು ಯಾವ ಶಾಹಿ ಈದ್ಗಾ ಮಸೀದ್ ಅಂತ ಹೇಳಲಾಗತ್ತೆ, ಅದಕ್ಕೆ ಮೂರು ಜನ ಅಡ್ವೊಕೇಟ್ ಕಮಿಷನರನ್ನು ನೇಮಕಾತಿ ಮಾಡಲಾಗತ್ತೆ. ಆ ಮೂರು ಜನರ ನೇತೃತ್ವದಲ್ಲಿ ಸಂಪೂರ್ಣವಾದ ಸರ್ವೇಕ್ಷಣೆಗೆ ಅನುಮತಿಯನ್ನು ನೀಡಲಾಗಿದೆ. ಡಿಸೆಂಬರ್ ಹತ್ತೊಂಬತ್ತಕ್ಕೆ ಇದರ ಕುರಿತಾದಂಥ ಮುಂದಿನ ವಿಚಾರಣೆ ಕೈಗೊಳ್ಳಲಾಗತ್ತೆ ಅಂತ ಮೊಕದ್ದಮೆಯನ್ನು ಹಾಕಲಾಗಿದೆ. ನೋಡಿ ಹೇಗಿದೆ ಅಂದರೆ, ಹದಿಮೂರು ಪಾಯಿಂಟ್ ಮೂರು ಐದು ಎಕರೆ ಇರುವಂಥ ಜಾಗ ಇದು. ಇದನ್ನು ಹಿಂದೂಗಳಿಗೆ ಸೇರಬೇಕಾದಂಥ ಜಾಗ. ಇದನ್ನು ಏನು ಮಾಡ್ತಾರೆ ಅಂತಂದರೆ, ಇದಕ್ಕಿದ್ದಂಗೆ ಬೇರೆ ಒಂದು ಟ್ರಸ್ಟ್ನಲ್ಲಿ ಇದನ್ನು ಪರಭಾರೆ ಮಾಡುವ ಕೆಲಸ ಆಗುತ್ತೆ. ಮುಸಲ್ಮಾನರು ಮುಸಲ್ಮಾನರು ಹಿಂದೂ ಟ್ರಸ್ಟ್ ಹೆಸರಿಟ್ಕೊಂಡು ಇದನ್ನ ಹೊಡೆಯುವ ತಂತ್ರ ಮಾಡ್ತಾರೆ. ಇದನ್ನು ಕೋರ್ಟ್ನಲ್ಲಿ ಮತ್ತೆ ಪ್ರಶ್ನೆ ಮಾಡಿದಾಗ ವಾಪಸ್ ಹಿಂದೂಗಳಿಗೆ ಲಭ್ಯ ಆಗತ್ತೆ. ಆದರೆ ಮಸೀದಿ ಮಾತ್ರ ಹಾಗೆ ಉಳ್ಕೊಂಡ್ಬಿಡತ್ತೆ, ಕೇಶವ ಮಂದಿರದ ಪಕ್ಕದಲ್ಲಿರುವಂಥದ್ದು. ಈ ಫೋಟೋದಲ್ಲೂ ನೀವು ನೋಡ್ಕೋತೀರಿ ಇದನ್ನ. ಈ ಮೇಲ್ಭಾಗ ಮಾತ್ರ ಗುಂಬಜಿದೆ, ಕೆಳಗಡೆ ಎಲ್ಲ ದೇವಸ್ಥಾನ ಇದೆ. ಹೇಗೆ ಜ್ಞಾನವಾಪಿ ಮಸೀದಿಯಲ್ಲಿ ಕೆಳಭಾಗದಲ್ಲಿ ದ್ವಾರಗಳು ಮತ್ತು ನಮ್ಮ ಹಿಂದೂ ಧರ್ಮದ ಚಿಹ್ನೆಗಳು ಸ್ವಸ್ತಿಕ್ಕು, ಕಮಲ, ಶಂಖ ಎಲ್ಲ ಇದಾವೆ, ಅದೇ ರೀತಿಯಾದಂಥ ಸಂಪೂರ್ಣವಾದಂಥ ಹಿಂದೂ ಧರ್ಮದ ಕುರುಹುಗಳು ಇದ್ರ ಮೇಲೆ ಸ್ಪಷ್ಟವಾಗಿ ಗೋಚರ ಆಗ್ತಾ ಇದ್ದಾವೆ. ಇದ್ರ ಕುರಿತಾಗಿ ಈಗ ಈ ಸುನ್ನಿ ಕಮಿಟಿ ಏನು ಮಾಡಿದೆ, ಎರಡು ಕಮಿಟಿಗಳು ಮತ್ತೆ ಇದ್ರ ವಿರುದ್ಧ ಅಪೀಲ್ ಹೋಗಿದ್ದಾರೆ ಸುಪ್ರೀಂ ಕೋರ್ಟ್ಗೆ. ಏನಂತ, ಅಗೇನ್ ನರಸಿಂಹರಾವ್ ಮಾಡಿ ಹೋದಂಥ ಅಪಸವ್ಯ ಇದೆಲ್ಲ ಅದನ್ನೇ ಇಟ್ಕೊಂಡು, ಅಂದರೆ ಇದು ಮೇಂಟೈನಬಲ್ ಅಲ್ಲ ಅಂತ ಹೇಳೋದು. Nineteen ninety one worship act ಇದೆಯಲ್ಲ, ಅದರ ಪ್ರಕಾರ ಇದನ್ನು ಯಾರ್ಯಾರು ಯಾರೂ ಬಂದು ಇದರ ತಪಾಸಣೆ ಮಾಡಬಾರ್ದು, ಸರ್ವೇಕ್ಷಣೆ ಮಾಡಬಾರ್ದು, ಇದು ಮೇಂಟೈನಬಲ್ ಕೇಸ್ ಅಲ್ಲ ಅಂತ ಚಾಲೆಂಜ್ ಮಾಡಲಿಕ್ಕೆ ಸುಪ್ರೀಂ ಕೋರ್ಟ್ಗೆ ಅಪೀಲ್ ಹೋಗಿದ್ದಾರೆ. ಇಂಥದೇ ಒಂದು ಅಪೀಲನ್ನು ಈ ಹಿಂದೆ ಕಾಶಿ ವಿಶ್ವನಾಥ್ ಮಂದಿರದ ಸಂದರ್ಭದಲ್ಲಿಯೂ ಹಾಕಲಾಗಿತ್ತು. ಅದನ್ನು ಸುಪ್ರೀಂ ಕೋರ್ಟು ಡಿಸ್ಮಿಸ್ ಮಾಡ್ತದೆ, ಮಾಡಿ ಅಲ್ಲಿ ಸರ್ವೇಕ್ಷಣೆ ಆಗಲಿ ಅಂತ ತೀರ್ಪನ್ನು ನೀಡ್ತದೆ. ಅದು ಈಗ ಜಿಲ್ಲಾ ನ್ಯಾಯಾಲಯದಲ್ಲಿದೆ, ಅದರ ತೀರ್ಪು ಇನ್ನೇನು ಬರುವಂಥ ಕೊನೆಯ ಹಂತದಲ್ಲಿದೆ. ಅದರ ಮಧ್ಯೆಯೇ ಇಂಥದೊಂದು ಮಥುರಾದಲ್ಲಿ ನಮ್ಮ ಶ್ರೀಕೃಷ್ಣನ ಜನ್ಮಸ್ಥಾನ ಏನಿದೆ, ಮೂಲ ಜಾಗ ಏನಿದೆ, ಆ ಜಾಗ ಮಸೀದಿಯ ಮುಖಾಂತರ ಏನು ದುರಾಡಳಿತದಿಂದಾಗಿ ಮಸೀದಿಯನ್ನು ಕಟ್ಟಲಾಗಿತ್ತೋ ಆ ಜಾಗ ಮಂದಿರ ಅಂತ ಹೇಳ್ಕೊಳ್ಳುವಂಥ ದಿನಗಳು ಹತ್ತಿರದಲ್ಲಿ ಬರ್ತಾ ಇದ್ದಾವೆ ಅನ್ನೋದು ಸ್ಪಷ್ಟ ಆಗ್ತಾ ಇದೆ. ಒಂದು ಮಾತನ್ನು ಹೇಳಿದರು ಅಶೋಕ್ ಸಿಂಘಲ್ ಅವರು, ಯಾವ ರಾಮ ಜನ್ಮಭೂಮಿ ಹೋರಾಟದ ಸಂದರ್ಭದಲ್ಲಿ ಹೇಳಿದ ಮಾತು, ನಾವು ಭಾಳ ಚಿಕ್ಕವರಿದ್ದಾಗ ನಡೆದಂಥ ಮಾತದು. ಏನಂತ ಹೇಳಿದ್ರು, ನಮ್ಮ ಮೂರು ದೇವಸ್ಥಾನಗಳನ್ನು ಬಿಟ್ಟು ಕೊಡಿ, ನಾವು ಬೇರೆ ಯಾವುದನ್ನು ಕೇಳುವುದಿಲ್ಲ.
ಆದರೆ ನೀವು ಕೊಡದೇ ಹೋದರೆ ಮೂವತ್ತು ಸಾವಿರ ದೇವಸ್ಥಾನಗಳನ್ನು ವಾಪಸ್ ಪಡೆಯಬೇಕಾಗತ್ತೆ ಅಂತ. ಯಾಕೆಂದರೆ ಮೊಘಲರು ಮಾಡಿರುವ ಕೆಲಸ ಏನಿದೆಯಲ್ಲ, ಆ ಮೊಘಲರು ಮಾಡಿದ ಕೆಲಸ ಏನು ಅಂತಂದರೆ ಎಲ್ಲೆಲ್ಲಿ ದೇವಸ್ಥಾನ ಇದ್ದಾವೋ ಅದನ್ನು ಒಡೆಯೋದು, ಮೇಲ್ಗಡೆ ಗುಂಬಜ್ ಕಟ್ಟೋದು, ಇದು ನಮ್ಮ ಪ್ರಾರ್ಥನಾ ಮಂದಿರ ಅನ್ನೋದು, ಒಳಗಡೆ ವಿಗ್ರಹವನ್ನು ಭಂಜನ ಮಾಡಿಬಿಡೋದು, ಅದು ಇರಲಾರ್ದ ಹಾಗೆ ಕಾಣೆ ಮಾಡುವುದು, ಈ ರೀತಿಯಾದಂತಹ ಕೆಲಸವನ್ನು ನಿರಂತರವಾಗಿ ಮಾಡ್ಕೊಂಡ್ಬಂದರು ಮೊಘಲರು. ಅದನ್ನು ಎಲ್ಲಿಯೂ ನಮಗೆ ಇತಿಹಾಸದಲ್ಲಿ ಹೇಳಲಾರದ ಹಾಗೆ ಈ ಸರ್ಕಾರಗಳು ಮೇಂಟೈನ್ ಮಾಡ್ಕೊಂಡು ಬಂದವು. ಈಗ ನರೇಂದ್ರ ಮೋದಿ ಅವರ ಅಮೃತ ಕಾಲದ ಸಮಯ. ಈಗ ಇಂಥ ಯಾವ್ಯಾವ ಶಾಪಗ್ರಸ್ತಗೊಂಡಂತಹ ಜಾಗಗಳಿದ್ವು ಅವೆಲ್ಲ ವಿಮೋಚನೆ ಆಗುವಂಥ ಸಂದರ್ಭ ಬಂದಿದೆ. ನಮ್ಮ ಪವಿತ್ರ ದೇಗುಲಗಳು ಯಾವಿದಾವೋ, ನಮ್ಮ ಯಾವ ಶ್ರದ್ಧಾ ಕೇಂದ್ರಗಳಾಗಿದ್ದಾವೆ ಉಳಿದಿದ್ದಾವೋ ಅದರ ಪುನರ್ ಉತ್ಥಾನ ಆಗುವಂಥ ಸಂದರ್ಭ ಬಂದು ಹೋಗಿದೆ ಒದಗಿದೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ದಯವಿಟ್ಟು ಬೆಂಗಾವಲಾಗಿ. ನಿಮ್ಮ ಸಹಾಯ, ನಿಮ್ಮ ಸಹಕಾರ, ನಿಮ್ಮ ಸಹಭಾಗಿತ್ವ ಇಲ್ಲದೆ ಈ ಅಭಿಯಾನ ನಡೆಸುವುದು ತುಂಬ ಕಷ್ಟ ಸಾಧ್ಯ. ನಮಸ್ಕಾರ.